Hi friends, welcome to my channel Nishu online services.
Gruhalakshmi ಯೋಜನೆಯಡಿ ಕಾಂಗ್ರೆಸ್ ಸರ್ಕಾರ ಮಹಿಳೆಯರಿಗೆ ಪ್ರತಿ ತಿಂಗಳು ಎರಡು ಸಾವಿರ ಹಣವನ್ನು ವರ್ಗಾವಣೆ ಮಾಡ್ತಾ ಇದೆ. ಈ ಯೋಜನೆ ಆರಂಭ ಆದಾಗಲಿಂದ ಇದುವರೆಗೂ ಸಹ ಇಲ್ಲಿ gruhalakshmi ಯೋಜನೆಯಡಿ ಈಗಾಗಲೇ ತೊಂಬತ್ತು ಪರ್ಸೆಂಟ್ ಮಹಿಳೆಯರು ಈ ಒಂದು ಯೋಜನೆಯ ಮೂಲಕ ಹಣವನ್ನು ಪಡ್ಕೋತಾ ಇದ್ದಾರೆ. ಆದರೆ ಇನ್ನೂ ಉಳಿದಂತಹ ಹತ್ತು ಪರ್ಸೆಂಟ್ ಮಹಿಳೆಯರಿಗೆ ಅಥವಾ ಫಲಾನುಭವಿಗಳಿಗೆ ಇದುವರೆಗೂ ಸಹ ಇನ್ನೂ ಒಂದು ಕಂತಿನ ಹಣನೂ ಸಹ ಬಂದಿರೋದಿಲ್ಲ. ಹಾಗಾದರೆ ಯಾಕೆ ಇವರಿಗೆ ಹಣ ಬರ್ತಾ ಇಲ್ಲ, ಏನು ಸಮಸ್ಯೆ ಆಗಿದೆ, ಈ ಸಮಸ್ಯೆಗೆ ಪರಿಹಾರ ಏನು ಅಂತ ಈಗ ಸರ್ಕಾರದವರೇ ತಿಳಿಸಿದ್ದಾರೆ. ಇದರ ಜೊತೆಯಲ್ಲಿ ಈಗ ಏಳನೇ ಕಂತಿನ gruhalakshmi ಯೋಜನೆಯ ಹಣ ಬಿಡುಗಡೆಯಲ್ಲಿಯೂ ಸಹ ಸರ್ಕಾರ ದೊಡ್ಡ ಬದಲಾವಣೆಯನ್ನು ಮಾಡಿದೆ. ಈ ಏಳನೇ ಕಂತಿನ ಹಣ ಎಲ್ಲ ಫಲಾನುಭವಿಗಳಿಗೂ ಸಹ ವರ್ಗಾವಣೆ ಮಾಡೋದಿಲ್ಲ, ಆದರೆ ಕೆಲವು ಫಲಾನುಭವಿಗಳಿಗೆ ಮಾತ್ರ ವರ್ಗಾವಣೆ ಮಾಡ್ತೀವಿ ಅಂತ ಇದಕ್ಕೆ ಕಾರಣನೂ ಏನು ಅಂತಲೂ ಸಹ ತಿಳಿಸಿದ್ದಾರೆ. ಈ ಎಲ್ಲ ಇನ್ಫಾರ್ಮೇಷನ್ ಬಗ್ಗೆ ನಾನು ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಈ ವಿಡಿಯೋನ ಬೇರೆಯವರಿಗೂ ಸಹ ಶೇರ್ ಮಾಡಿ. ಮೊದಲನೇದಾಗಿ ಏಳನೇ ಕಂತಿನ ಹಣ ಯಾರಿಗೆ ಬರುತ್ತೆ ಹಾಗೆ ಯಾರಿಗೆ ಬರಲ್ಲ ಅನ್ನೋದನ್ನು ನಾವು ನೋಡೋದಾದರೆ, ಈಗ ನಿಮಗೆ ಪ್ರತಿ ತಿಂಗಳು ಯಾವ ರೀತಿ ಹಣ ಬರುತ್ತೋ ಅದೇ ರೀತಿ ಬರ್ತಾ ಹೋಗುತ್ತೆ. ಆದರೆ ನೀವೇನಾದರೂ G S T payers ಹಾಗೆ ಟ್ಯಾಕ್ಸ್ ಏನಾದರೂ ಪೇ ಮಾಡ್ತಾ ಇದ್ದರೆ, ಹಾಗೆ ಗೌರ್ನಮೆಂಟ್ ಎಂಪ್ಲಾಯಿ ಆಗಿದ್ದರೂ ಸಹ ನೀವು gruhalakshmi ಯೋಜನೆಗೆ ಅಪ್ಲೈ ಮಾಡಿ ಇದುವರೆಗೂ ಹಣ ಪಡ್ಕೊಂಡಿದ್ರೆ ಅಂಥವರೆಲ್ಲರಿಗೂ ಸಹ ಇನ್ನು ಮುಂದೆ ಏಳನೇ ಕಂತಿನ ಹಣ ಬರಲ್ಲ ಅಂತ ಈಗ ಸರ್ಕಾರನೇ ಮಾಹಿತಿಯನ್ನು ಕೊಟ್ಟಿದೆ. Next E K Y C ಮಾಡಿಸಿಲ್ಲ ಅಂದರೆ, ಏನಾದರೂ ನೀವು ಹೊಸದಾಗಿ ಆಧಾರ್ ಅಪ್ಡೇಟ್ ಮಾಡಿಸಿದ್ರೆ ಈಗ ಇನ್ನೂ ಅಪ್ಡೇಟ್ ಆಗಿರಲ್ಲ ಅಂಥವರಿಗೆ, ಇನ್ ಹಾಗೆ ನಿಮ್ಮ ಬ್ಯಾಂಕಲ್ಲಿ ಇ ಕೆ ವೈ ಸಿ ಆಗಿದ್ದು N P C I mapping ಆಗಿಲ್ಲ ಅಂತ ಅಂದರೆ ಅಂಥವರಿಗೂ ಸಹ ಇಲ್ಲಿ ಹಣ ವರ್ಗಾವಣೆ ಆಗಲ್ಲ ಅಂತ ಹೇಳಿಬಿಟ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಿಮ್ಮ ಖಾತೆಯನ್ನು ನೀವು ಒಂದು ಸಲ ಚೆಕ್ ಮಾಡಿ, ನಿಮಗೆ ಎಲ್ಲನೂ ಕರೆಕ್ಟಾಗಿ ಆಯಿತಾ, ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲನೂ ನಿಮಗೆ N P C I link ಆಗೈತಾ ಇಲ್ವಾ ಅನ್ನೋದು. ಈಗ ಇನ್ನೂ ಕೆಲವ್ರಿಗೆ ತುಂಬ ಜನಕ್ಕೆ ಇಲ್ಲಿ ಬ್ಯಾಂಕ್ ಅಕೌಂಟ್ ಸಮಸ್ಯೆಯಿಂದಾಗಿ ಈ gruhalakshmi ಯೋಜನೆಯ ಹಣ ಬರ್ತಾ ಇಲ್ಲ, ಅಂಥವರಿಗೆಲ್ಲನೂ ಸಹ ಈಗ ಸರ್ಕಾರದವರೇ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಹಾಗಾದರೆ ಆ ಅಪ್ಡೇಟ್ ಏನು ಅಂತ ಅಂದರೆ, ಈಗ ನಿಮಗೆ ಹಣ ಬರ್ತಾ ಇಲ್ಲ, ನಿಮಗೆ ಗೃಹಲಕ್ಷ್ಮಿದಾಗಿರ್ಬೋದು, annabhagya ಯೋಜನೆಯ ಹಣ ಆಗಿರ್ಬೋದು, ನಿಮ್ಮ ಖಾತೆಗೆ ಬರ್ತಾ ಇಲ್ಲ ಅಂತ ಅಂದರೆ ಅಂಥವರು ನೀವು ತಕ್ಷಣವೇ ಪೋಸ್ಟ್ ಆಫೀಸ್ಗೆ ಹೋಗಿ ಅಲ್ಲಿ ಉಳಿತಾಯ ಖಾತೆಯನ್ನು ಆರಂಭಿಸಿ ಅಥವಾ ಓಪನ್ ಮಾಡಿಸಿ. ಈ ಉಳಿತಾಯ ಖಾತೆ ಅಥವಾ ನೀವು ಎಸ್ ಬಿ ಅಕೌಂಟ್ ಅಂತ ಹೇಳಿದ್ರೆ ಅಲ್ಲಿ ನಿಮಗೆ ಓಪನ್ ಮಾಡಿ ಕೊಡ್ತಾರೆ. ಹಾಗಾದರೆ ಈ ಒಂದು ಉಳಿತಾಯ ಖಾತೆಗೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ನೋಡೋದಾದರೆ, ಇಲ್ಲಿ ನಿಮಗೆ ಯಾವುದೇ ಒಂದು ರೇಷನ್ ಕಾರ್ಡು ಏನು ಸಹ ಕೇಳಲ್ಲ. ನಿಮ್ಮ ಆಧಾರ್ ಕಾರ್ಡು ಹಾಗೆ ಫೋಟೋ, ನೆಕ್ಸ್ಟು ಪ್ಯಾನ್ ಕಾರ್ಡು, ಹಾಗೆ ಇದ್ರ ಜೊತೆ ಮೊಬೈಲ್ ನಂಬರು, ಇಷ್ಟು ಡಾಕ್ಯುಮೆಂಟ್ಸು ಇದ್ದರೆ ಸಾಕು, ನೀವು ಪೋಸ್ಟ್ ಆಫೀಸಲ್ಲಿ ಉಳಿತಾಯ ಖಾತೆಯನ್ನು ಓಪನ್ ಮಾಡ್ಬೋದು. ಈ ಖಾತೆಯನ್ನು ಓಪನ್ ಮಾಡಿಸಿ ನೀವು ನಿಮ್ಮ ಆಧಾರನ್ನು ಈ ಖಾತೆಗೆ ಲಿಂಕ್ ಮಾಡಿಸಿದ್ರೆ, ಅವ್ರಿಗೆ ಹೇಳಿದ್ರೆ ಸಾಕು, ಅವರೇ ಲಿಂಕ್ ಮಾಡಿ ಕೊಡ್ತಾರೆ. ಅಲ್ಲಿ ಲಿಂಕ್ ಮಾಡಿಸಿದ್ರೆ ಈಗ ನಿಮಗೆ ತಕ್ಷಣವೇ ಇಷ್ಟು ದಿನ ಹಣ ಬರ್ತಾ ಇರಲಿಲ್ಲ, ಆಗ ನಿಮಗೆ ಈ ಒಂದು ಖಾತೆಯನ್ನು ಓಪನ್ ಮಾಡಿಸಿದ ತಕ್ಷಣವೇ ನಿಮಗೆ ಯಾವುದೇ ಒಂದು ಸಮಸ್ಯೆ ಇಲ್ಲದೆ ಹಣ ವರ್ಗಾವಣೆ ಆಗುತ್ತೆ. ಇದೇ ರೀತಿ ಈಗ ತುಂಬ ಫಲಾನುಭವಿಗಳು ಹಣವನ್ನು ಪಡ್ಕೋತಾ ಇದ್ದಾರೆ. ಅಂದರೆ ಪೋಸ್ಟ್ ಆಫೀಸಲ್ಲಿ ಅಕೌಂಟನ್ನು ಮಾಡಿಸಿ ತುಂಬ ಜನ ಈಗಾಗಲೇ ಈ ಒಂದು gruhalakshmi ಯೋಜನೆಯ ಹಣವನ್ನು ಪಡ್ಕೊಂಡಿದ್ದಾರೆ. ನೆಕ್ಸ್ಟು ಇದುವರೆಗೂ ಯಾರಿಗೆಲ್ಲ ಇನ್ನೂ ಒಂದು ಕಂತಿನ ಹಣನೂ ಬಂದಿಲ್ವಾ, ಅಥವಾ ಈಗ ನಿಮಗೆ ಒಂದನೇ ಕಂತಿನ ಹಣ ಬಂದಿದ್ದು, ಎರಡನೇ ಕಂತಿನ ಹಣ ಬಂದಿದ್ದು, ಮೂರು ನಾಲ್ಕು ಐದನೇ ಕಂತು ಆರನೇ ಕಂತು ಬಂದಿಲ್ಲ ಅಂದರೆ, ಅಥವಾ ನಿಮಗೆ ನಾಲ್ಕನೇ ಕಂತಿನವರೆಗೂ ಹಣ ಬಂದು ಐದನೇ ಕಂತು ಆರನೇ ಕಂತು ಬಂದಿಲ್ಲ ಅಂತ ಅಂದರೆ ಅಂಥವರು ನೀವು ತಕ್ಷಣವೇ ನಿಮ್ಮ ಸಿ ಡಿ ಪಿ ಒ ಆಫೀಸ್ಗೆ ಹೋಗಿ ಅಲ್ಲಿ ನಿಮ್ಮ ಅರ್ಜಿಯಲ್ಲಿ ಏನು ಸಮಸ್ಯೆ ಇದೆ ಎಂದು ನೀವು ತಿಳ್ಕೊಬೇಕಾಗಿರುತ್ತೆ. ಅಥವಾ ನಿಮಗೆ ಏನಾದರೂ ಟೆಕ್ನಿಕಲ್ ಪ್ರಾಬ್ಲಮ್ ಆಯಿತಾ, ಏನು ಏನೇ ಸಮಸ್ಯೆ ಇದ್ದರೂ ಸಹ ನೀವು ಸಿ ಡಿ ಪಿ ಒ ಕಚೇರಿಗೆ ಹೋಗಿ ಅಲ್ಲಿ ಆಫೀಸರ್ ಹತ್ರ ಮಾತಾಡಿದ್ರೆ ಅವರು ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಕೊಡ್ತಾರೆ. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವಂಥ ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ.